Lucky bamboo plant ಇದ್ರ ಹೆಸರೇ ಹೇಳೋ ಹಾಗೆ ಮನೆಯಲ್ಲಿ ಒಂದು ಲಕ್ಕಿ ಬ್ಯಾಂಬೋನ ಬೆಳೆಸೋದ್ರಿಂದ ಮನೆ ಲಕ್ ಕೂಡ ಚೇಂಜ್ ಆಗುತ್ತೆ. ಹಾಗೆ ಮನೆಯಲ್ಲಿರೋಂಥ ವಾತಾವರಣ, ಆರ್ಥಿಕ ಸಮಸ್ಯೆ ಎಲ್ಲ ಕೂಡ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಲಕ್ಕಿ ಬ್ಯಾಂಬೋ ಪ್ಲ್ಯಾಂಟ್ನ ಮನೆಯಲ್ಲಿ ತಂದು ಯಾವ ರೀತಿಯಾಗಿ ಕೇರ್ ಮಾಡೋದು, ಅದನ್ನು ಕೊಳಿದೇ ಇರೋ ಹಾಗೆ ಯಾವ ರೀತಿಯಾಗಿ ನೋಡ್ಕೊಳ್ಳೋದು, ತುಂಬ ವರ್ಷಗಳ ಕಾಲ ಯಾವ ರೀತಿಯಾಗಿ ಆರೋಗ್ಯವಾಗಿ ಆ ಗಿಡನ ನೋಡ್ಕೊಳ್ಳೋದು ಅಂತೇಳಿ ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ನೋಡಿದ ಮೇಲೆ ಎಲ್ಲರೂ ಕೂಡ ಈ ಒಂದು ಲಕ್ಕಿ ಬ್ಯಾಂಬೋ ಪ್ಲ್ಯಾಂಟ್ನ ತಮ್ಮ ತಮ್ಮ ಮನೆಗಳಿಗೆ ತೊಗೊಂಡು ಬಂದು ಇಟ್ಕೊಳ್ಳಿ ಅಂತಲೇ ಹೇಳ್ತೀನಿ. ಈ ಲಕ್ಕಿ ಬ್ಯಾಂಬೋ ಪ್ಲ್ಯಾಂಟ್ನ ಮನೆಯಲ್ಲಿ ಹೇಗೆ ನೋಡ್ಕೋಬೇಕು ಅಂತ ಹೇಳಿದ್ರೆ ತುಂಬಾ ಈಸಿ. ಇದಕ್ಕೆ ಅಷ್ಟೊಂದು ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ, ಆರಾಮಾಗಿ ಬೆಳೆಸ್ಬೋದು, ನೋಡ್ಕೋಬೋದು. ಈ ಒಂದು ಗಿಡಕ್ಕೆ ಸ್ವಲ್ಪ ಪ್ರಮಾಣದಲ್ಲಾದರೂ ಕೂಡ ಗಾಳಿ ಬೆಳಕು ಚೆನ್ನಾಗಿ ಸಿಕ್ಕಿದ್ರೆ ಸಾಕಾಗುತ್ತೆ, ಆರಾಮಾಗಿ ಚೆನ್ನಾಗಿ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಈ ಒಂದು ಪ್ಲ್ಯಾಂಟ್ನ ಮೇನ್ ಡೋರ್ಗೆ ಎದುರುಗಡೆ ಹಾಗೆ ಕಿಟಕಿ ಪಕ್ಕದಲ್ಲಿ ಈ ಥರ ಸ್ವಲ್ಪ ಬೆಳಕು ಬೀಳೋ ರೀತಿನಾಗೆ ಹಾಗೆ ಫ್ರೆಶ್ ಗಾಳಿ ಸಿಗೋ ಹಾಗೆ ಇಟ್ಟರೆ ಅದಕ್ಕೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಇನ್ನೊಂದು ಮುಖ್ಯವಾಗಿ ಈ ಒಂದು ಗಿಡಕ್ಕೆ ನೀರನ್ನ ಚೇಂಜ್ ಮಾಡ್ತಾ ಇರಬೇಕಾಗತ್ತೆ. ಅಂದರೆ ಒಂದು 4-5 ಡೇಸ್ಗೆ ಒಂದು ಸರಿ ಅಥವಾ ಒಂದು ವಾರದಲ್ಲಿ ಒಂದು ಸರಿನಾದರೂ ಇದಕ್ಕೆ ನೀರನ್ನ ಚೇಂಜ್ ಮಾಡಬೇಕಾಗತ್ತೆ. ಅಂದರೆ ಇದಕ್ಕೆ ಹಾರ್ಡ್ ವಾಟರು, ಟ್ಯಾಪ್ ನೀರು ಆ ಥರ ಎಲ್ಲ ಏನೂ ಯೂಸ್ ಮಾಡಬಾರ್ದು. ನಾವು ಕುಡಿಯುವಂಥ ನೀರು ಅಥವಾ ಫಿಲ್ಟರ್ ವಾಟರ್ ಏನಿರುತ್ತೆ ಅದನ್ನು ಹಾಕಬೇಕಾಗತ್ತೆ. ಅದನ್ನು ಆ ಥರ ಕುಡಿಯೋ ನೀರನ್ನ ಹಾಕೋದ್ರಿಂದ ಇದು ಚೆನ್ನಾಗಿ ಬೆಳೆಯುತ್ತೆ. ಯಾವುದೇ ಥರ ಫಂಗಸ್ಸು ಏನೂ ಬರ್ದಿರ ಆರೋಗ್ಯವಾಗಿ ಬೆಳೆಯುತ್ತೆ. ಮತ್ತು ಇದನ್ನು ಇಡುವಂತಹ ಒಂದು ಪಾಟ್ ಏನು ಬರುತ್ತೆ, ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿರೋವಂಥದ್ದನ್ನು ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅದ್ರ ಪಾಟ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾದಾಗ ಅದು ಬೇರು ಬಿಡುವಂಥ ಜಾಗ ಸ್ವಲ್ಪ ಸ್ಪೇಸಿಯಸ್ ಆಗಿ ದೊಡ್ಡದಾಗಿದ್ದರೆ ಚೆನ್ನಾಗಿ ಅನಿಸುತ್ತೆ. ಅದು ಕೂಡ ಹೊಸ ಹೊಸದಾಗೆ ಬೇರುಗಳೆಲ್ಲ ಬರ್ತಾ ಇರುತ್ತೆ ನೋಡಿ. ಸ್ವಲ್ಪ ಜಾಸ್ತಿ ಜಾಗ ಇತ್ತು ಅಂದರೆ ಚೆನ್ನಾಗಿ ಬೆಳ್ಕೊತಾ ಹೋಗುತ್ತೆ, ಅದ್ರ ಗ್ರೋತ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಪಾಟ್ನ ಸೆಲೆಕ್ಟ್ ಮಾಡುವಾಗೂ ಕೂಡ ಹಿಂಗೆ ಸ್ವಲ್ಪ ಉದ್ದಕ್ಕೆ ಸಿಲಿಂಡರ್ ಶೇಪಲ್ಲಿರುವಂಥದ್ದನ್ನು ಸೆಲೆಕ್ಟ್ ಮಾಡೋದಕ್ಕೆ ಹೋಗ್ಬಾರ್ದು. ಅದ್ರ ಬೇರು ಬಿಡುವಂಥ ಜಾಗದಲ್ಲಿ ಸ್ವಲ್ಪ ಅಗಲವಾಗಿ ದೊಡ್ಡದಾಗಿ ಸ್ಪೇಷಿಯಸ್ ಆಗಿರುವಂಥ ಪಾಟ್ನ ತಗೊಂಡ್ರೆ ಅದು ಕೂಡ ಬೇರ್ನೆಲ್ಲ ಹೊಸ ಹೊಸದಾಗಿರೋ ಬೇರ್ನೆಲ್ಲ ಬಿಟ್ಕೊಳ್ಳೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ಈಗ ಗಿಡನ ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೋಬೇಕು ಅಂದರೆ ಇದರಲ್ಲೂ ಕೂಡ ಒಂದೊಂದು ಸ್ಟೆಪ್ಪಿಗೂ ಒಂದೊಂದು ಇದಿರುತ್ತೆ. ಅಂದರೆ ಒಂದು ಸ್ಟೆಪ್ಪು, ಎರಡು ಸ್ಟೆಪ್ಪು, ಮೂರು ಸ್ಟೆಪ್ಪು ಅಂತ 6-7 ಸ್ಟೆಪ್ವರೆಗೂ ಕೂಡ ಬರುತ್ತೆ ಈ ಬ್ಯಾಂಬೂ ಪ್ಲ್ಯಾಂಟ್ ಗಿಡ. ಅಂದರೆ ಒಂದು ಸ್ಟೆಪ್ಪು ಒಂದು ಏನೋ ಒಂದನ್ನು ಪ್ರೆಸೆಂಟ್ ಮಾಡುತ್ತೆ, ರೆಪ್ರೆಸೆಂಟ್ ಮಾಡುತ್ತೆ. ಎರಡನೇ ಸ್ಟೆಪ್ಪು ಬಂದು ಅದು ಮನಿ ಅಥವಾ ಗ್ರೋತ್ನ ರೆಪ್ರೆಸೆಂಟ್ ಮಾಡುತ್ತೆ. ಥರ್ಡ್ ಸ್ಟೆಪ್ ಬಂದು ಪ್ರೀತಿ, ಸೌಹಾರ್ದತೆ, ಸಹಬಾಳ್ವೆ ಆ ಥರದನ್ನು ರೆಪ್ರೆಸೆಂಟ್ ಮಾಡುತ್ತೆ. ಈ ರೀತಿಯಾಗಿ ಒಂದೊಂದು ಕೂಡ ಒಂದೊಂದು ಇದನ್ನು ರೆಪ್ರೆಸೆಂಟ್ ಮಾಡ್ತಾ ಹೋಗುತ್ತೆ. ಅದನ್ನು ನಾವು ಸರಿಯಾಗಿ ತಿಳ್ಕೊಂಡು ನಮಗೆ ಯಾವ್ದು ಅವಶ್ಯಕತೆ ಇದೆ ನೋಡಿ ಆ ಗಿಡನ ನಾವು ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ನೋಡಿ ಸೆಲೆಕ್ಟ್ ಮಾಡಿಕೊಂಡು ಗಿಡನ ಮನೆಗೆ ತೊಗೊಂಡು ಬಂದ ಮೇಲೆ ಅದನ್ನು ಯಾವ ರೀತಿಯಾಗಿ ಕೇರ್ ಮಾಡಬೇಕು, ಯಾವ ರೀತಿಯಾಗಿ ಅದನ್ನು ಹಾಕಿ ಯಾವ ಜಾಗದಲ್ಲಿ ಇಡಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಅದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಪಾಟ್ನ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಈಗ ಅದಕ್ಕೆ ಸ್ವಲ್ಪ ನಾನಿಲ್ಲಿ ಸ್ಟೋನ್ಗಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ಟೋನ್ಗಳನ್ನ ಏನಕ್ಕೆ ಅಂದರೆ ಇದು ಕೂಡ ಮನಿ ಪ್ಲ್ಯಾಂಟನ್ನು ಕೂಡ ನಮಗೆ ಯಾವ ರೀತಿಯಾಗಿ ಪಂಚಭೂತಗಳಿದೆ ನೋಡಿ, ಗಾಳಿ, ನೀರು, ಮಣ್ಣು, ಆಕಾಶ ಮತ್ತು ಅಗ್ನಿ, ಈ ಎಲ್ಲ ರೀತಿಯಲ್ಲೂ ಕೂಡ ಆ ಗಿಡನೂ ಕೂಡ ನಾವು ಎಲ್ಲನೂ 5 ಪಂಚಭೂತಗಳನ್ನು ಸೇರಿಸಿ ಅದನ್ನು ಒಂದೇ ಗಿಡದಲ್ಲಿ ಹಾಕಿ ಇಡೋದ್ರಿಂದ ಅದ್ರ ಗ್ರೌತು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಒಂದು ಸ್ಟೋನನ್ನು ಏನು ಹಾಕಿದ್ದೀನಿ ಅದು ಭೂಮಿನ ರೆಪ್ರೆಸೆಂಟ್ ಮಾಡುತ್ತೆ. ಮತ್ತು ಅದರಲ್ಲಿ ನೀರು ಹಾಕಿದ್ರೆ ಅದು ಮಾಮೂಲಿಯಾಗಿ ಜಲನ ರೆಪ್ರೆಸೆಂಟ್ ಮಾಡುತ್ತೆ. ಮತ್ತು ಅದರಲ್ಲಿ ಗಿಡದಲ್ಲಿ ಈ ಥರ ಕೆಂಪು ದಾರನ ಟ್ಯಾಗ್ ಮಾಡಿದ್ದಾರೆ ನೋಡಿ, ಆ ಥರ ನೋಡಿನೇ ತೊಗೋಬೇಕಾಗುತ್ತೆ. ಈ ಒಂದು ಕೆಂಪು ದಾರನೇ ಟ್ಯಾಗ್ ಮಾಡಿರೋಂಥ ಗಿಡನೇ ತೊಗೊಂಡು ಬರಬೇಕಾಗುತ್ತೆ ಸೆಲೆಕ್ಟ್ ಮಾಡಿಕೊಂಡು. ಅಂದರೆ ಅದು ಅಗ್ನಿನ ರೆಪ್ರೆಸೆಂಟ್ ಮಾಡುತ್ತೆ. ಈ ಒಂದು ರೆಡ್ ಕಲರ್ದು ದಾರನ ಕಟ್ಟಿದ್ದಾರೆ ನೋಡಿ, ಅದು ರೆಡ್ ಕಲರ್ ದಾರ ಅಗ್ನಿನ ರೆಪ್ರೆಸೆಂಟ್ ಮಾಡುತ್ತೆ. ಮತ್ತು ಮಾಮೂಲಿಯಾಗಿ ಆ ಗಿಡ ಮೇಲೆ ಬೆಳೀತಾ ಹೋಗುತ್ತೆ ನೋಡಿ, ಅದು ಆಕಾಶನ ರೆಪ್ರೆಸೆಂಟ್ ಮಾಡುತ್ತೆ. ಮತ್ತು ಮಾಮೂಲಿ ವಾಯು, ಗಾಳಿ ಅದು ಸುತ್ತಮುತ್ತ ಇದ್ದೇ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ರೆಡ್ ಕಲರ್ ದಾರನೇ ಇರುವಂಥ ಗಿಡನ ನಾವು ತೊಗೊಂಡು ಬರಬೇಕಾಗುತ್ತೆ ನೋಡಿ. ಈ ರೀತಿಯಾಗಿ ಪಂಚಭೂತಗಳು ಇರೋ ಹಾಗೆ ಒಂದೇ ಪಾಟಲ್ಲಿ ನೋಡಿಕೊಂಡು ನಾವು ಸರಿಯಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಹಾಗೆ ಅದರೊಳಗಡೆ ಒಂದು ಕಾಯಿನು ಕೂಡ ಹಾಕಿಡ್ತಾ ಇದ್ದೀನಿ. ಅಂದರೆ ಧನ ಆಕರ್ಷಣೆಗೆ ಅಥವಾ ಲಕ್ಷ್ಮಿ ಆಕರ್ಷಣೆಗೋಸ್ಕರ ಒಂದು ಯಾವುದಾದ್ರೂ ಒಂದು ಕಾಯಿನ ಅದರೊಳಗಡೆ ಹಾಕಿ ಇಡ್ತಾ ಇದ್ದೀನಿ. ಹಾಗೆ ಪ್ರತಿ ಸರಿನೂ ಕೂಡ ಇದನ್ನು ಇದೇ ರೀತಿಯಾಗಿ ವಾಶ್ ಮಾಡಿ ನೀಟಾಗಿ ಅದನ್ನೆಲ್ಲ ಹೊರಗಡೆ ತೆಗೆದು ಕಲ್ಲು ಎಲ್ಲನೂ ಕೂಡ ನೀಟಾಗಿ ಪಾಟೆಲ್ಲ ತೊಳ್ಕೊಂಡು ವಾಶ್ ಮಾಡಿ ಮತ್ತೆ ಇದೇ ರೀತಿನಾಗೆ ಕಲ್ಲುಗಳನ್ನ ಹಾಕಿ ಕಾಯಿನ್ನ ಹಾಕಿ ಮತ್ತು ಕುಡಿಯುವಂಥ ನೀರು ಫಿಲ್ಟರ್ ವಾಟರ್ ಏನಿದೆ ಅದನ್ನು ಹಾಕಿ ಇಟ್ಕೊಳ್ತಾ ನೋಡ್ಕೊಳ್ತಾ ಬಂದರೆ ಎಷ್ಟು ವರ್ಷ ಆದರೂ ಕೂಡ ಹೀಗೆ ಹಸಿರಾಗಿ ತುಂಬಾ ಚೆನ್ನಾಗೆ ಬೆಳೀತಾ ಹೋಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾಗಿ ಈ ಒಂದು ಲಕ್ಕಿ ಬ್ಯಾಂಬೂ ಪ್ಲ್ಯಾಂಟಲ್ಲಿ ನಾವು ಏನು ತೊಂದರೆನ ನೋಡ್ತೀವಿ ಅಂತ ಹೇಳಿದ್ರೆ, ಯಾವ್ದಾರ ರೋಗ ಬರುತ್ತೆ ಇದಕ್ಕೆ ಅಂತ ಹೇಳಿದ್ರೆ, ಈ ಥರ ಒಂದು ಬೊಂಚೆ ಏನಿರುತ್ತೆ ಬ್ಯಾಂಬೂ ಪ್ಲ್ಯಾಂಟ್, ಅದರಲ್ಲಿ ಯಾವುದಾದ್ರೂ ಒಂದು ಸ್ಟಿಕ್ಕಿಗೆ ಫಸ್ಟು ಈ ಥರ ಯೆಲ್ಲೋಯಿಶ್ ತಿರುಗುತ್ತೆ. ಆಗ ಅದನ್ನು ಗಮನಿಸಿ ನಾವು ಇಮ್ಮಿಡಿಯೇಟಾಗಿ ಅದನ್ನು ಹೊರಗಡೆ ತೆಗೆದ್ಬಿಡ್ಬೇಕಾಗತ್ತೆ ಒಂದನ್ನು.
ಅಂದರೆ ಅದು ಬೇಗ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ ಅಕ್ಕಪಕ್ಕದ ಗಿಡಗಳಿಗೆಲ್ಲ. ಹಾಗಾಗಿ ಫಸ್ಟ್ ಏನಾದರೂ ನಿಮಗೆ ಯೆಲ್ಲೋ ಕಲರ್ದು ಸ್ಟಿಕ್ಕು, ಯೆಲ್ಲೋ ಕಲರ್ದು ಎಲೆ ಏನಾದರೂ ಕಾಣಿಸುತ್ತಂದರೆ ಅದನ್ನು ಫಸ್ಟಿಗೆ ಹೊರಗೆ ತೆಗೆದ್ಬಿಡ್ಬೇಕು. ಎಲೆ ಎಲ್ಲ ಏನಾದರೂ ಈ ಥರ ಯೆಲ್ಲೋಯಿಶ್ಗೆ ತಿರುಗ್ತಾ ಇದೆ ಅಂದರೆ ಎಷ್ಟು ಅದು ಯೆಲ್ಲೋ ಕಲರ್ ಆಗಿರುತ್ತೆ ಅದನ್ನು ಕಟ್ ಮಾಡಿ ಹೊರಗಡೆ ತೆಗೆದ್ಬಿಡ್ಬೇಕಾಗುತ್ತೆ. ಆ ಭಾಗ ಮಾತ್ರ, ಯೆಲ್ಲೋ ಕಲರ್ ಆಗಿರುವಂಥ ಭಾಗ ಮಾತ್ರ ಎಲೆಯಿಂದ ಕಟ್ ಮಾಡಿ ತೆಗಿಬೇಕಾಗುತ್ತೆ. ಇನ್ನು ಸ್ಟಿಕ್ ಏನಾದರೂ ಯೆಲ್ಲೋಯಿಶ್ ಆಗಿತ್ತು ಅಂದರೆ ಅದನ್ನು ಪೂರ್ತಿಯಾಗಿ ಹೊರಗಡೆ ತೆಗೆದ್ಬಿಡ್ಬೇಕಾಗುತ್ತೆ. ಇನ್ನು ಮಿಕ್ಕಿರೋದಕ್ಕೇನೂ ಪ್ರಾಬ್ಲಮ್ ಆಗಲ್ಲ. ಇಲ್ಲಿ ತೆಗ್ದಿಲ್ಲ ಅಂದರೆ ಒಂದರಿಂದ ಒಂದಕ್ಕೆ ಒಂದರಿಂದ ಒಂದಕ್ಕೆ ಬೇಗ ಸ್ಪ್ರೆಡ್ ಆಗಿ ಎಲ್ಲ ಗಿಡನೂ ಕೂಡ ಹಾಳಾಗಿಬಿಡುತ್ತೆ. ಹಾಗಾಗಿ ಏನಾದ್ರು ಒಂದು ಯೆಲ್ಲೋ ಇದು ಕಲರ್ದು ಆಗಿತ್ತು ಅಂದರೆ ಅದನ್ನು ಹೊರಗಡೆ ತೆಗೆದುಬಿಡಿ. ಇನ್ನು ಬಾಕಿ ಉಳಿದಿದ್ದು ಆರಾಮಾಗಿ ಚೆನ್ನಾಗಿ ಬೆಳೀತಾ ಹೋಗುತ್ತೆ. ಇಷ್ಟು ಇದರಲ್ಲಿ ಮುಖ್ಯವಾಗಿ ಸ್ವಲ್ಪ ಸೂರ್ಯನ ಬೆಳಕು ಕಿರಣ ಬೀಳಿಲ್ಲ ಅಂದರೂ ಬೆಳಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ಬೆಳಕಿರುವಂಥ ಜಾಗದಲ್ಲಿ, ಹಾಗೆ ಸ್ವಲ್ಪ ಫ್ರೆಶ್ ಗಾಳಿ ಬರುವಂಥ ಜಾಗದಲ್ಲಿ ಇಟ್ಕೊಂಡು, ಹಾಗೆ ಅದಕ್ಕೆ ಸ್ವಲ್ಪ ವಾಟರು, ಕುಡಿಯುವಂಥ ನೀರು, ಫಿಲ್ಟರ್ ವಾಟರ್ ಏನಿರುತ್ತೆ ಅದನ್ನು ಹಾಕ್ತಾ ಬಂದರೆ ಇದರ ಮೇಂಟೆನೆನ್ಸ್ ಇಷ್ಟೇ, ಇನ್ನೇನು ಬೇಕಾಗೋದಿಲ್ಲ. ಆರಾಮಾಗಿ ಚೆನ್ನಾಗಿ ಬೆಳೀತಾ ಹೋಗುತ್ತೆ. ಮತ್ತು ಈ ಗಿಡ ನೋಡ್ತಾ ಇರ್ಬೋದು ನೀವು, ಇದನ್ನು ನಾವು ಮನೆಗೆ ತಂದು ಆಲ್ಮೋಸ್ಟ್ ಒಂದು 6-7 ಮಂತ್ಸೇ ಆಯಿತು. ನಾವು ಅಂಗಡಿಯಿಂದ ತಂದಾಗ ಯಾವ ರೀತಿಯಾಗಿ ಫ್ರೆಶ್ ಆಗಿ ಗ್ರೀನ್ ಆಗಿ ಇತ್ತು ಅದೇ ರೀತಿಯಾಗಿ ಇದೆ, ಸ್ವಲ್ಪ ಕೂಡ ಚೇಂಜಸ್ ಆಗಿಲ್ಲ. ಹಾಗೆ ಈ ವಿಡಿಯೋ ಸ್ವಲ್ಪ ಜನಕ್ಕಾದರೂ ಹೆಲ್ಪ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಪೂರ್ತಿಯಾಗಿ ಈ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬ ತುಂಬ thanks. ಹಾಗೆ ಯೂಸ್ಫುಲ್ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. ಮತ್ತು ಇದುವರೆಗೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗ್ ಜೊತೆ. ಜೈ ಶ್ರೀರಾಮ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you. Bye bye. Bye bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.